ಈ ಮನೆಯ ಸದಸ್ಯರ ಪೈಕಿ ಎಚ್ಚೆತ್ತುಕೊಳ್ಳಬೇಕಿರುವ ಸದಸ್ಯ ಯಾರು ಎಂದು ಘೋಷಿಸಬೇಕು.
ಮಂಜು ಗೌತಮಿ ಇದ್ದಾಗ ಮಂಜು ಮಾತಾಡಲ್ಲ, ಗೌತಮಿಗೆ ಹೆದರ್ಕೋತಾರೆ. ಎಚ್ಚೆತ್ಕೊಳ್ಳಿ.
ಎಚ್ಚೆತ್ತುಕೊಳ್ಳಿ, ಎಚ್ಚೆತ್ತು.
ನಿಮ್ಮ ಆಟಗಳಿಗೆ ನಾನ್ ಬಲಿ ಪಶು ಆದೆ ಈ ವಾರ.
ಟಾರ್ಗೆಟ್ ನಾಮಿನೇಷನ್ ಅನ್ನುವ ವಿಚಾರ ಇದೆ ಐಶ್ವರ್ಯ ಬಾಯಲ್ಲಿ ಬಂದಿರೋ ಮಾತು.
ಬಾಯ್ ಮುಚ್ಚೆ, ಬಾಯ್ ಮುಚ್ಚೆ.
ಮುಚ್ಕೊಂಡಿರು ನೀನು.
ಸುಳ್ಳು ಹೇಳ್ತಾ ಇದ್ದೀರಾ?
ಎಚ್ಚೆತ್ಕೊಳ್ಳಿ.
ಚೈತ್ರ ಈ ಮನೆಯ ಸದಸ್ಯರ ಪೈಕಿ ಎಚ್ಚೆತ್ತುಕೊಳ್ಳಬೇಕಿರುವ ಸದಸ್ಯ ಯಾರು ಎಂದು ಘೋಷಿಸಬೇಕು.
ಮಂಜು ಗೌತಮಿ ಇದ್ದಾಗ ಮಂಜು ಮಾತಾಡಲ್ಲ, ಗೌತಮಿಗೆ ಹೆದರ್ಕೋತಾರೆ. ಎಚ್ಚೆತ್ಕೊಳ್ಳಿ.
ಎಚ್ಚೆತ್ತುಕೊಳ್ಳಿ, ಎಚ್ಚೆತ್ತು.
ನಿಮ್ಮ ಆಟಗಳಿಗೆ ನಾನ್ ಬಲಿ ಪಶು ಆದೆ ಈ ವಾರ.
ಟಾರ್ಗೆಟ್ ನಾಮಿನೇಷನ್ ಅನ್ನುವ ವಿಚಾರ ಇದೆ ಐಶ್ವರ್ಯ ಬಾಯಲ್ಲಿ ಬಂದಿರೋ ಮಾತು.
ಬಾಯ್ ಮುಚ್ಚೆ, ಬಾಯ್ ಮುಚ್ಚೆ.
ಎಚ್ಚೆತ್ಕೊಳ್ಳಿ.
ಚೈತ್ರ ಈ ಮನೆಯ ಸದಸ್ಯರ ಪೈಕಿ ಎಚ್ಚೆತ್ತುಕೊಳ್ಳಬೇಕಿರುವ ಸದಸ್ಯ ಯಾರು ಎಂದು ಘೋಷಿಸಬೇಕು.
ಮಂಜು ಗೌತಮಿ ಇದ್ದಾಗ ಮಂಜು ಮಾತಾಡಲ್ಲ, ಗೌತಮಿಗೆ ಹೆದರ್ಕೋತಾರೆ. ಎಚ್ಚೆತ್ಕೊಳ್ಳಿ.
ಎಚ್ಚೆತ್ತುಕೊಳ್ಳಿ, ಎಚ್ಚೆತ್ತು.
ನಿಮ್ಮ ಆಟಗಳಿಗೆ ನಾನ್ ಬಲಿ ಪಶು ಆದೆ ಈ ವಾರ.
ಟಾರ್ಗೆಟ್ ನಾಮಿನೇಷನ್ ಅನ್ನುವ ವಿಚಾರ ಇದೆ ಐಶ್ವರ್ಯ ಬಾಯಲ್ಲಿ ಬಂದಿರೋ ಮಾತು.
ಬಾಯ್ ಮುಚ್ಚೆ, ಬಾಯ್ ಮುಚ್ಚೆ.
ಮುಚ್ಕೊಂಡಿರು ನೀನು.
ಸುಳ್ಳು ಹೇಳ್ತಾ ಇದ್ದೀರಾ?
ಎಚ್ಚೆತ್ಕೊಳ್ಳಿ.
ಚೈತ್ರ
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.